ಎಲ್ರಿಗೂ ನಮಸ್ಕಾರ, welcome to circular. ನಾನು ನಿಮ್ಮ ಪುನೀತ್. ಸ್ನೇಹಿತರೆ, ಇವತ್ತು ಮಧ್ಯಾಹ್ನ ಒಂದು ಗಂಟೆಗೆ ಕಂಗುವಾ ಸಿನಿಮಾದ ಟ್ರೈಲರ್ ರಿಲೀಸ್ ಆಗಿದೆ. ಅದ್ರ ಬಗ್ಗೆ ಮಾತಾಡೋದಕ್ಕಿಂತ ಮುಂಚೆ ನೀವಿನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಕಂಟೆಂಟಿಗೆ ಹೋಗ್ಬಿಡೋಣ. ವೀಕ್ಷಕರೇ, ತಮಿಳಿನ ನಟರಾದಂತಹ ಸೂರ್ಯ ಅವರು ಈ ಚಿತ್ರದ ಹೀರೋ ಆಗಿ ಕಾಣಿಸ್ಕೊಂಡಿದ್ರೆ, ದಿಶಾ ಪಟಾನಿ ಅವರು ಈ ಸಿನಿಮಾದ ಹೀರೋಯಿನ್ ಆಗಿ ಕಾಣಿಸ್ಕೊಂಡಿದ್ದಾರೆ. ಈಗ ಸದ್ಯಕ್ಕೆ ಕೇಳಬೇಕು ಅಂದರೆ, ಶಿವ ಅವರು ನಿರ್ದೇಶಿಸಿರುವ ಈ ಕಂಗುವಾ ಸಿನಿಮಾದ ಹವಾ ಇಡೀ ಭಾರತದಾದ್ಯಂತ ಹಬ್ಬಿಟ್ಟಿದೆ. ಇಡೀ ಭಾರತೀಯ ಚಲನಚಿತ್ರರಂಗವನ್ನೇ ಬೆಚ್ಚಿ ಬೀಳಿಸುವಂತೆ ಈ ಟ್ರೈಲರನ್ನು ಅವ್ರು ಬಿಟ್ಟಿದ್ದಾರೆ. ಯಾಕಂದರೆ ಈ ಸಿನಿಮಾದ ಸಿನಿಮಾಟೋಗ್ರಫಿಯನ್ನು ವೆಟ್ರಿ ಪಳನಿಸ್ವಾಮಿ ಅವರು ತುಂಬ ಅಚ್ಚುಕಟ್ಟಾಗಿ ನಿರ್ವಹಿಸಿದ್ದಾರೆ. ಇದು ಸ್ವಲ್ಪ ಡಾರ್ಕ್ ಶೇಡಲ್ಲಿದೆ ಮತ್ತು ಮಂಜು ಕವಿದ ವಾತಾವರಣ ಅಲ್ಲಲ್ಲಿ ಕಾಣೋದನ್ನ ನಾವು ನೋಡ್ಬೋದು. ಡಾರ್ಕ್ ಶೇಡ್ ಅಂದರೆ ಕನ್ನಡದಲ್ಲಿ ನಮ್ಮ ಕೆ ಜಿ ಎಫ್ ಯಾವ ರೀತಿ ಬಂತೋ ಅದೇ ರೀತಿ ಕಂಗುವ ಸಿನಿಮಾನೂ ಕೂಡ ಒಂದು ಡಾರ್ಕ್ ಶೇಡಲ್ಲೇ ಹೋಗುತ್ತೆ. ನಾನಿಲ್ಲಿ ಕೆ ಜಿ ಎಫಿಗೂ ಕಂಗುವಕ್ಕೂ ಕಂಪೇರ್ ಮಾಡ್ತಾ ಇಲ್ಲ, ಕಂಪೇರ್ ಮಾಡಲೂಬಾರ್ದು, ಅದು ತಪ್ಪಾಗುತ್ತೆ. ಆದರೆ ಕಂಗುವ ಸಿನಿಮಾ ಆ ರೀತಿಯಾಗಿ ಮೂಡ್ ಬಂದಿರೋದು ಒಂಥರ ಖುಷಿ ಪಡು ಖುಷಿ ಪಡಿಸುವಂಥ ಸಂಗತಿ ಆಗುತ್ತೆ. ಇನ್ನು ಅದ್ರ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ನ ನೋಡೋಕೆ ಹೋದ್ರೆ ದೇವಿ ಶ್ರೀ ಪ್ರಸಾದ್ ಅನ್ನೋವಂಥವ್ರು ಇದರ ಮ್ಯೂಸಿಕ್ ಡೈರೆಕ್ಟರ್ ಆಗಿದ್ದು, ಈ ಮ್ಯೂಸಿಕ್ ಯಾವ ರೀತಿ ಮೂಡ್ ಬಂದಿದೆ ಅಂದ್ರೆ, ನೀವು ಆಗಲೇ ಒಂದು ಸಾಂಗ್ನ ನೋಡಿದ್ದೀರಾ, ಫೈರ್ ಸಾಂಗ್ ಅಂತ. ಅದು ಭಾರಿ ಸದ್ದು ಮಾಡಿದೆ ಭಾರತದಲ್ಲಿ. ಕೆಲವು ಸುಮಾರು ಐದು ಭಾಷೆಯಲ್ಲಿ ಆ ಸಾಂಗ್ ರಿಲೀಸ್ ಆಯಿತು. ಎಲ್ಲ ಭಾಷೆಯಲ್ಲೂ ಹಿಟ್ ಆಯಿತು. ಎಲ್ಲ ಭಾಷೆಯಲ್ಲೂ ಕೂಡ ಆ ಮ್ಯೂಸಿಕ್ಕಿಗೆ ತಕ್ಕಂತೆ ಲಿರಿಕ್ಸ್ ಮೂಡ್ ಬಂದಿರೋದು ಒಂದು ರೀತಿ ಅಚ್ಚರಿಯ ಸಂಗತಿ ಅನ್ಸುತ್ತೆ. ನಮಗೆ ಅನ್ಸೋದೇ ಇಲ್ಲ ಬೇರೆ ಭಾಷೆಯಿಂದ ಈ ಭಾಷೆಗೆ ಡಬ್ಬಾಗಿ ಈ ಸಾಂಗ್ ಮಾಡಿದ್ದಾರೆ ಅಂತ. ಒಂದು ರೀತಿ ಕನ್ನಡ ಸಿನಿಮಾದ ಹಾಡೇ ಆ ಫೈರ್ ಸಾಂಗ್ ಅನ್ನೋ ರೀತಿಯಷ್ಟು ಅಚ್ಚುಕಟ್ಟಾಗಿ ಆ ಸಾಂಗ್ ಮೂಡ್ ಬಂದಿರೋದು ಆ ಮ್ಯೂಸಿಕ್ ಡೈರೆಕ್ಟರ್ಗೆ ಅದರ ಕ್ರೆಡಿಟ್ ಸಲ್ಲಲೇಬೇಕಾಗುತ್ತೆ. ಇನ್ನು ಈ ಸಿನಿಮಾದಲ್ಲಿ ನಾವು ಸೂರ್ಯ ಅವರು ಮತ್ತೆ ಬಾಬಿ ಡಿಯೋಲ್ ಅವರ ಜುಗಲ್ಬಂದಿನ ನೋಡ್ಬೋದು ಅಂತಾನೆ ಹೇಳ್ಬೋದು. ಬಾಬಿ ಡಿಯೋಲ್ ಅವರ ಆ್ಯಕ್ಟಿಂಗು ನಾವು ಇವಾಗ ಆಗಲೇ ನೋಡಿದ್ದೀವಿ ಅನಿಮಲ್ ಸಿನಿಮಾದಲ್ಲಿ ಅವ್ರು ಯಾವ ರೀತಿ ಆ್ಯಕ್ಟ್ ಮಾಡಿದ್ದಾರೆ ಅಂತ. ಈ ಪೌರಾಣಿಕ ಪಾತ್ರದಲ್ಲಿ ಒಂದು ರೀತಿ ಬುಡಕಟ್ಟು ಜನಾಂಗದ ಪಾತ್ರದಲ್ಲಿ ಅವರು ತುಂಬಾ ರಗಡ್ಡಾಗೆ ಕಾಣಿಸ್ತಾ ಇದ್ದಾರೆ. ಇನ್ನು ನಮ್ಮ ಸೂರ್ಯ ಅವರ ಆ್ಯಕ್ಟಿಂಗ್ ಬಗ್ಗೆ ನೀವು ಚಿಂತನೆ ಮಾಡೋದು ಬೇಡ, ಅದು ಅಷ್ಟು ಅಚ್ಚುಕಟ್ಟಾಗಿ ಪಾತ್ರಕ್ಕೆ ತಕ್ಕ ನ್ಯಾಯವನ್ನು ಅವ್ರು ಒದಗಿಸಿರ್ತಾರೆ. ಸೂರ್ಯ ಅವರ ಯಾವುದೇ ಸಿನಿಮಾ ಆಗಿರ್ಬೋದು ಒಂದೊಳ್ಳೆ ಸೋಷಿಯಲ್ ಮೆಸೇಜ್ನ ಒತ್ತು ತಂದಿರುತ್ತೆ. ಮತ್ತು ಮನರಂಜನೆಗೆ, ಆ್ಯಕ್ಷನ್ಗಾಗಿರ್ಬೋದು, ಕಾಮಿಡಿಗಾಗಿರ್ಬೋದು ಯಾವುದೇ ರೀತಿಯ ಕೊರತೆ ಇರಲ್ಲ. ಈಗಾಗಲೇ ಹೇಳಿದ್ದಾರೆ, ಒಂದು ಬುಡಕಟ್ಟು ಸಮುದಾಯದಲ್ಲಿ ಇರುವಂತಹ ಬಾಂಧವ್ಯ ಆಗಿರ್ಬೋದು, ಭಾವನೆಗಳನ್ನಾಗಿರ್ಬೋದು, ಅವರ ಮನಸ್ಸಿನಲ್ಲಿರೋ ಆ ಫೀಲಿಂಗ್ಸ್ ಯಾವ ರೀತಿ ಒಬ್ಬರ ಮಧ್ಯೆ ವರ್ಕ್ ಆಗುತ್ತೆ ಅನ್ನೋದನ್ನೆಲ್ಲ ನಾವು ಇದ್ರಲ್ಲಿ ನೋಡ್ಬೋದು. ಅದೇ ರೀತಿ ಒಂದು ದ್ವೇಷ ಆಗಿರ್ಬೋದು, ಆ ಪ್ರಾಥಮಿಕ ಸಿಟ್ಟು ಏನಿರುತ್ತೋ, ಒಬ್ಬ ಒಳ್ಳೆಯ ವ್ಯಕ್ತಿಗೆ ಸಿಟ್ಟು ಬಂದರೆ ಏನಾಗುತ್ತೆ ಅನ್ನೋದನ್ನು ಕೂಡ ಈ ಸಿನಿಮಾದಲ್ಲಿ ನಾವು ನೋಡ್ಬೋದು. ಅದೇ ರೀತಿ ಆ್ಯಕ್ಷನ್ ಸೀಕ್ವೆನ್ಸ್ ಅಂತೂ ಆ ನೀವು ಟ್ರೈಲರಲ್ಲಿ ನೋಡಿರ್ಬೋದು, ಆ ಸಮುದ್ರದಲ್ಲಿ ಒಂದು ಫೈಟ್ ನಡೆಯುತ್ತೆ, ಅಲ್ಲಿ ಲೆಕ್ಕ ಮಾಡೋಕ್ಕಾಗಲ್ಲ, ಅಷ್ಟು ಕೈಗಳು ತುಂಡಾಗಿ ಉದುರುತ್ತಾ ಇರ್ತವೆ. ಮತ್ತೆ ಒಂದು ಸೀನಲ್ಲಿ ಸೂರ್ಯ ಅವರು ಕೂಡ ಆನೆಯ ದಂತಗಳನ್ನ ಕೈಗೆ ಜೋಡಿಸ್ಕೊಂಡು ಎರಡು ಕೈಗೂ ಒಂದು ಫೈಟ್ ಮಾಡ್ತಾರೆ. ಅದರಲ್ಲಿ ನನಗೆ ಆ ಸೀನ್ ನೋಡ್ತಾ ಇದ್ದಂಗೆ ತಕ್ಷಣ ಅನ್ಸಿದ್ದು, ಆ ಕೈಗಳು ಬೇರೆ ಕಟ್ಟಾಗಿದ್ವು, ಇವ್ರು ಬೇರೆ ಆ ಥರ ಕೈಗೆ ಆನೆಯ ದಂತಗಳನ್ನ ಸಿಗಿಸ್ಕೊಂಡು ಫೈಟ್ ಮಾಡ್ತಾ ಇದ್ರು. ಸೂರ್ಯ ಅವರ ಕೈ ಏನಾದರೂ ಕಟ್ಟಾಗಿರ್ಬೋದಾ ಆ ಆಕ್ಷನ್ ಸೀಕ್ವೆನ್ಸಲ್ಲಿ ಅನ್ನೋವಂಥದ್ದೊಂದು, ಅಥವಾ ಯಾವುದೇ ವೆಪನ್ ಆ ಜಾಗದಲ್ಲಿ ಸಿಗದಲೇನು ಆ ಆನೆಯ ದಂತಗಳನ್ನ ಕೈಗೆ ಜೋಡಿಸ್ಕೊಂಡು ಫೈಟ್ ಮಾಡಿರ್ಬೋದು. ಈ ರೀತಿಯ ನಾನಾ ರೀತಿಯ ಕಲ್ಪನೆಗಳನ್ನ ಡೈರೆಕ್ಟರ್ ಶಿವ ಅವರು ನಮ್ಮ ಮನಸ್ಸಿನಲ್ಲಿ, ಪ್ರೇಕ್ಷಕರ ಮನಸ್ಸಿನಲ್ಲಿ ಒಂದು ಪ್ರಶ್ನೆಯಾಗಿ ಮೂಡಿಸಿದ್ದಾರೆ. ಅದಕ್ಕೆ ಉತ್ತರ ಇನ್ನೇನು ಸದ್ಯದಲ್ಲೇ ಅಕ್ಟೋಬರ್ ಹತ್ತರಂದು ಈ ಸಿನಿಮಾ ವಿಶ್ವದಾದ್ಯಂತ ಬರೋಬ್ಬರಿ ಮೂವತ್ತೆಂಟು ಭಾಷೆಗಳಲ್ಲಿ ರಿಲೀಸ್ ಮಾಡ್ತಾ ಇದ್ದಾರೆ. ಐದು ಹತ್ತು ಭಾಷೆ ಅಲ್ಲ, ಮೂವತ್ತೆಂಟು ಭಾಷೆ. ನನಗೂ ಆಶ್ಚರ್ಯ ಆಗ್ತಾ ಇದೆ ಮೂವತ್ತೆಂಟು ಭಾಷೆಯಲ್ಲಿ ಯಾವ ರೀತಿ ರಿಲೀಸ್ ಮಾಡ್ಬೋದು ಅಂತ. ಆದರೆ ಟ್ರೈಲರ್ ಮಾತ್ರ ಐದು ಭಾಷೆಯಲ್ಲಿ ಬಿಟ್ಟಿದ್ದಾರೆ. ಆ ಫೈರ್ ಸಾಂಗು ಕೂಡ ಬರೀ ಐದೇ ಭಾಷೆಯಲ್ಲಿ ರಿಲೀಸ್ ಆಗಿದೆ. ಚಿತ್ರರಂಗನೂ ಕೂಡ ಮೂವತ್ತೆಂಟು ಭಾಷೆ ಬಗ್ಗೆ ಅಫಿಷಿಯಲ್ ಆಗಿ ಎಲ್ಲೂ ಅನೌನ್ಸ್ ಮಾಡಿರೋದು ಕಂಡು ಬಂದಿಲ್ಲ. ಆದರೆ ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಮೂವತ್ತೆಂಟು ಭಾಷೆಯಲ್ಲಿ ರಿಲೀಸ್ ಆಗ್ತಾ ಇದೆ ಅನ್ನೋ ಮಾಹಿತಿ ದೊರಕುತ್ತೆ. ಮತ್ತು ಇದು ಟೂ ಡಿ ತ್ರೀ ಡಿ ಐಮ್ಯಾಕ್ಸಲ್ಲಿ ರಿಲೀಸ್ ಆಗ್ತಾ ಇದೆ. ತ್ರೀ ಡಿ ಅಂದರೆ ನಿಮಗೆ ಆಲ್ರೆಡಿ ಗೊತ್ತಿರುತ್ತೆ. ಐಮ್ಯಾಕ್ಸ್ ಅಂದರೆ ಆ ಸ್ಕ್ರೀನ್ ಏನಿರುತ್ತೋ ಅದರ ವಿಡ್ತು ಸ್ವಲ್ಪ ದೊಡ್ಡದಾಗಿ ನಮ್ಮ ಕಣ್ಮುಂದೆ ಕಾಣುತ್ತೆ. ಸ್ಕ್ರೀನು ತುಂಬ ಬ್ರೈಟಾಗಿ ಹೆಚ್ಚು ಕ್ಲಾರಿಟಿಯಾಗಿ ನಮ್ಮ ಮುಂದೆ ಇರುತ್ತೆ, ಅದು ಐಮ್ಯಾಕ್ಸ್ ಆಗಿರುತ್ತೆ. ಈ ರೀತಿಯಾಗಿ ಈ ಕಂಗುವ ಸಿನಿಮಾ ಈ ಭಾರತೀಯ ಚಿತ್ರರಂಗದಲ್ಲಿ ಅನ್ನೋದಕ್ಕಿಂತ ಪ್ರಪಂಚದ ಸಿನಿ ರಂಗದಲ್ಲಿ ಇದುವರೆಗೂ ಆಗದೇ ಇರುವಂಥ ದಾಖಲೆನ ಸೃಷ್ಟಿ ಮಾಡುತ್ತೆ ಅಂತ ನಾನು ಭಾವಿಸ್ತೀನಿ. ಇದಿಷ್ಟು ಈ ಟ್ರೈಲರ್ ಬಗ್ಗೆ ಮಾತಾಡಿದ್ದಾದ್ರೆ, ಇನ್ನು ನಮ್ಮ ಸ್ಯಾಂಡಲ್ವುಡ್ ಸಲಗ ದುನಿಯಾ ವಿಜಯ್ ಅವರು ನಿರ್ದೇಶಿಸಿ ನಟಿಸಿರುವಂತಹ ಭೀಮಾ ಸಿನಿಮಾ ಈಗಾಗಲೇ ರಾಜ್ಯದಲ್ಲಿ ತೆರೆ ಕಂಡು ಬರೀ ಕರ್ನಾಟಕದಲ್ಲಷ್ಟೇ ಅಲ್ಲದಲ್ಲೇ ಹೊರ ರಾಜ್ಯದಲ್ಲೂ ಕೂಡ ಭಾರಿ ಪ್ರದರ್ಶನವನ್ನ ಕಾಣ್ತಾ ಇದೆ. ಹೌಸ್ಫುಲ್ ಆಗ್ಬಿಟ್ಟು ಟಿಕೆಟೇ ಸಿಗ್ತಾ ಇಲ್ಲ ಅಂತ ತುಂಬಾ ಪ್ರೇಕ್ಷಕರು ತಮ್ಮ ನೋವನ್ನ ವ್ಯಕ್ತಪಡಿಸಿದ್ದಾರೆ. ಅಂತ ಒಳ್ಳೆ ಸಿನಿಮಾನ ಪೈರಸಿ ನೋಡ್ದಲೆ ದಯವಿಟ್ಟು ತಮ್ಮ ಹತ್ತಿರದ ಚಿತ್ರಮಂದಿರಗಳಿಗೆ ಹೋಗಿ ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.